ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಪ್ಪಲಿ ಚಪ್ಪಲಿ ಅಲ್ಲೇ ಬಿಟ್ಬಿಡಿ.
ವಿಜೇತಗಳು ಮಾತಾಡಬೇಡಿ, ನಿಂತ್ಕೊಳ್ಳಿ. ವಿಜೇತಗಳು ಜಾಸ್ತಿ ಮಾತಾಡಬೇಡಿ, ಹಂಗೆ ತೆಗಿ.
ಏಕದಂತಾಯ ವಿದ್ಮಹೇ ವಕ್ರತುಂಡರೂಪೇಣ ಮಿತಮಾವಾಹಯಾಮಿ ಸ್ಥಾಪಯಾಮಿ ಪೂಜಾ ಮಹಾಗಣಪತಯೇ ಸ್ಥಾಪಯಾಮಿ ಮಹಾಗಣಪುತ್ರಂ ಪುರುಷಪುತ್ರಂ ಲಡ್ಡುಪುತ್ರ ಬೀಜಾಮೃತ ಮಹಾಮುದ್ರಾಂ ಪ್ರದರ್ಶ್ಯಾಪೋಹ ವಾಸ್ವಃ ಪುರುಷ ಸುರಕ್ಷಕ ವಾಸ್ತುಪುರುಷ ಸ್ವಾಮಿನೇ ನಮಃ.
ಇರಪ್ಪ, ಮಾತಾಡಬೇಡಿ.
ಹಾರ ಎತ್ಕೊಡಿ ಸರ್, ಎತ್ಕೊಡಿ.
ಸರ್, ಈ ಕಡೆ ತಿರುಗಿ.
ಸರ್, ಈ ಕಡೆ ತಿರುಗಿ.
ಹೌದು ಸರ್, ಚಿದಂಬರಂ.
ಆವರಣದಲ್ಲಿ ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣಗಳ ವಸತಿ ಗೃಹಗಳ ಮೂಲ ಸೌಕರ್ಯ. ಆಸ್ಪತ್ರೆಯ ಎಲ್ಲವಾಗಿ ಇವತ್ತು ಸೌಕರ್ಯಗಳು ಒದಗಿ ಬರ್ತಾ ಇದೆಯೋ ಅದೇ ರೀತಿ ನಮ್ಮ ಉಪವಿಭಾಗದ ಈ ಆಸ್ಪತ್ರೆಯಲ್ಲೂ ಕೂಡ ಹಂತ ಹಂತವಾಗಿ ಅಂತಹ ಉಪಯೋಗವಾಗುವಂಥ ಅನೇಕ ಆರೋಗ್ಯ ಸೇವೆಗೆ ಸಂಬಂಧಪಟ್ಟಂಥದ್ದು ದಿನೇ ದಿನೇ ಇವತ್ತು ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ವಿಶೇಷವಾಗಿ ಇಲ್ಲಿ ಈ what is ಏನು ಸರ್ ಅದಕ್ಕೆ ಸೆಂಟರ್ ಅಂದರೆ ಡಯಾಲಿಸಿಸ್ ಸೆಂಟರ್. ಇಲ್ಲಿ ಭಾಳ ಕೇವಲ ಕೆಲವೇ ಮಿಷನ್ಗಳಿದ್ದವು, ಆದರೆ ಒತ್ತಡ ಭಾಳ ಇತ್ತು. ಹನೂರು ಭಾಗದಿಂದ ಬರ್ತಾಯಿದ್ರು, ಯಳಂದೂರು ಭಾಗದಿಂದ ಬರ್ತಾಯಿದ್ರು, ನರಸೀಪುರ ಭಾಗದಿಂದ ಬರ್ತಾಯಿದ್ರು. ಹಾಗಾಗಿ ಪ್ರತಿದಿನ 50ಕ್ಕೂ ಹೆಚ್ಚು ಜನ ಡಯಾಲಿಸಿಸ್ ಮಾಡಿಸ್ಕೊಳ್ಬೇಕು ಅಂತಕ್ಕಂಥವರ ಸಂಖ್ಯೆ ಜಾಸ್ತಿ ಇತ್ತು. Registered and registered in waiting ಅಂತ. ಹಾಗಾಗಿ ಇವತ್ತು ಆ ಒಂದು ಸೌಲಭ್ಯ ಸೌಕರ್ಯ ಹೆಚ್ಚು ಕಡಿಮೆ ನಮ್ಮ ಕುಮಾರಸ್ವಾಮಿ ಡಯಾಲಿಸಿಸ್ ಪೇಷಂಟ್ ಇಲ್ಲಿ ಅವನನ್ನೇ ಆರೋಗ್ಯ ರಕ್ಷಾ ಸದಸ್ಯನಾಗಿ ಮಾಡಿಬಿಟ್ಟೆ. ಮಲಿಕೊಂಡು ಅಲ್ಲಿಂದಲೇ ದುಡ್ಡು ಕೊಡಪ್ಪ ನೀನು ಅಂತ.
ಡೇ ಟು ಡೇ ಅವರು ಡಯಾಲಿಸಿಸ್ ಬರ್ತಾರೆ. ಪ್ರತಿದಿನ ಅವ್ರು ಡಯಾಲಿಸಿಸ್ ಪೇಷಂಟಾಗಿ ಅವರು ದೂರು ಕೊಡ್ತಾಯಿದ್ರು, ಸರ್ ಇಂಥ ಸೌಕರ್ಯಗಳಿಲ್ಲ, ಇಲ್ಲಿ ಸಮಸ್ಯೆಗಳು ಜಾಸ್ತಿ, ಸಿಬ್ಬಂದಿಗಳಿಗೆ ಸಂಬಳ ಇಲ್ಲ ಅಂತ ಅವ್ರು ಸ್ಟ್ರೈಕ್ ಹೋಯಿತು ಅಂತ ಹೇಳ್ತಾಯಿದ್ರು. ಸೊ ಆರೋಗ್ಯ ರಕ್ಷಣಾ ಸಮಿತಿಯ ಸದಸ್ಯನಾಗಿ ಮೊದಲನೇದಾಗಿ ಈ ಆಸ್ಪತ್ರೆಗೆ ಅವ್ರನ್ನೇ ಮಾಡಿಬಿಟ್ಟಿದ್ದೀನಿ, ಕುಮಾರಸ್ವಾಮಿ ಬಿನ್ ಸಣ್ಣಯ್ಯ ಕೊಳ್ಳೇಗಾಲ. ಇನ್ನೂ ಅನೇಕ ಪ್ರಮುಖರಿಗೆ ಅವಕಾಶ ಕೊಟ್ಟಿದ್ದೀನಿ. ಅದು ಆರೋಗ್ಯ ರಕ್ಷಣಾ ಸಮಿತಿಯ ಪ್ರಥಮ ಸಭೆ ಇನ್ನೂ ಮಾಡಿಲ್ಲ, ಯಳಂದೂರು ನಾನು ಮಾಡಿದ್ದೆ. ಇವತ್ತು ಮಾಡೋಣವಾ ಈ ಕಾರ್ಯಕ್ರಮ ಆದಮೇಲೆ ಅಂತೇಳಿ ರಾಜಶೇಖರ್ ಡಾಕ್ಟ್ರಿಗೆ ಕೇಳಿದೆ. ಅವರು ಬೇಡಿ ಸರ್, ನಾನಿನ್ನೂ ಪ್ರಿಪೇರ್ ಆಗಿಲ್ಲ, ಮುಂದಿನ ವಾರ ತಾವು ಒಂದು ಟೈಮ್ ಸಮಯ ಕೊಟ್ಟು ಅದನ್ನು ಮಾಡೋಣ ಅಂತ ಹೇಳಿದ್ದಾರೆ. ಸೊ ಏನು ಕುಂದುಕೊರತೆಗಳಿವೆ, ಏನೇನು ನಾವು ಮುಂದೆ ಇದ್ರನ್ನ ಸರಿದೂಗಿಸ್ಕೊಂಡು ಕೆಲಸ ಕಾರ್ಯಗಳನ್ನ ಆಸ್ಪತ್ರೆಯಲ್ಲಿ ಸುಲಲಿತವಾಗಿ ಪೇಷಂಟ್ಸ್ಗೆ ದೊರೆಯುವಂತಾಗಬೇಕು ಅಂತಕ್ಕಂಥ ವಿಚಾರದಲ್ಲಿ ಸರ್ಕಾರದ ಗಮನವನ್ನು ಸೆಳೆದು ಆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಸೇರಿ ಅದಕ್ಕೆ ಧ್ವನಿಗೂಡಿಸೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಇಲ್ಲಿ ಕೂತಿರ್ತಕ್ಕಂಥವ್ರು ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶ ಮಾಡ್ತಾರೆ. ಡಾಕ್ಟರ್ ಚಿದಂಬರಂ ಅವರು, ನಮ್ಮ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು. I should really appreciate our doctor. ಯಾಕಂದರೆ ರಾಜ್ಯದಲ್ಲಿ ಆರೋಗ್ಯ ಸಚಿವರು ಆರೋಗ್ಯ ಮೇಳ ಮಾಡಬೇಕು ಅಂದಾಗ ಅದೇನೋ ಗೊತ್ತಿಲ್ಲ ನನಗೆ, ಕೊಳ್ಳೇಗಾಲನೇ ಆಯ್ಕೆ ಮಾಡಿದ್ರು ಮಾನ್ಯ ದಿನೇಶ್ ಗುಂಡೂರಾವ್ ಸಚಿವರು. ಎಲ್ಲರೂ ಕೂಡ ಭಾಳ ತಪ್ಪು ಕಲ್ಪನೆ ಇತ್ತು, ಇದೆಲ್ಲ ಕೇವಲ ಕಣ್ಣೊರ್ಸಕ್ಕೆ ಮಾಡ್ತಕ್ಕಂಥ ಮೇಳಗಳು ಅಂತೇಳಿ. ಆದರೆ ಆ ಆರೋಗ್ಯ ಮೇಳ ಅಷ್ಟೊಂದು ರಾಜ್ಯ ಮಟ್ಟದಲ್ಲಿ ಇವತ್ತು ಏನಾದ್ರು ಆರೋಗ್ಯ ಮೇಳ ಬೇರೆ ಕಡೆ ಮಾಡಬೇಕು ಅಂದರೆ ಅಲ್ಲಿ ರಾಜ್ಯ ಮಟ್ಟದಲ್ಲಿ the court Kollegal ಮಾಡ್ಲಾಗಿ ತಗೊಂಡು ಈಗ ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕಲ್ಲಿ ಆರೋಗ್ಯ ಮೇಳ ಮಾಡಬೇಕು, ಮಾಡೋದಿದ್ರೆ ಕೊಳ್ಳೇಗಾಲ ಮಾದರಿಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಉದಾಹರಣೆ ಇಟ್ಕೊಂಡು ಮಾತನಾಡ್ತೀವಿ ಅಂತ ಹೇಳಿ ಹರ್ಷ್ ಗುಪ್ತಾ ಅವರು, Principal Secretary to Health Department, ಅವ್ರನ್ನ ನಾನು ಯಾವುದೋ ಸಂದರ್ಭದಲ್ಲಿ ಭೇಟಿ ಮಾಡಲಿಕ್ಕೆ ಹೋಗಿದ್ದೆ. ಚೇಂಬರ್ನಲ್ಲಿ ಇದು ಚರ್ಚೆಗೆ ಬಂತು. ಸುಮಾರು 12,040 ಜನ ಅಲ್ಲ ಸರ್, 42 ಜನ. ಆಮೇಲೆ ಎಲ್ಲ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಬಂದಿದ್ದರು ರಾಜ್ಯ.